ನೋಡಿ, ಅದು ಆ ಎಣ್ಣೆ ತಂದು ಹಚ್ಬೇಕು, ಈ ಎಣ್ಣೆ ತಂದು ಹಚ್ಬೇಕು, ಎಕ್ಸ್ಪೆನ್ಸಿವ್ ಆ ಥರ ಈ ಥರ ಏನಿಲ್ಲ. ನೀವು ಯಾವ ಎಣ್ಣೆ ಹಚ್ತಿರ್ತೀರ ರೆಗ್ಯುಲರಾಗಿ ಕೂದಲಿಗೆ, ಒಂದು ಹಾಫ್ ಆನ್ ಅವರ್ ಇಲ್ಲ ಒನ್ ಅವರ್ ಬಿಟ್ಟು ಸ್ನಾನ ಮಾಡಿ, ಸ್ವಲ್ಪ ಸಾಫ್ಟ್ ಆಗುತ್ತೆ ಕೂದಲು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಚ್ಚ ಕನ್ನಡತಿ ಶೋಭಾ ಕುಮಾರ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂದರೆ, ನನಗೆ ತುಂಬ ಜನ ಫ್ರೆಂಡ್ಸ್ ಕೇಳ್ತಿದ್ರು, ನಿಂದು ಕೂದಲೆಲ್ಲ ತುಂಬ ಚೆನ್ನಾಗಿದೆ, ಹೆಂಗೆ ಮೇಂಟೈನ್ ಮಾಡ್ತೀಯಾ, ಏನು ಹಚ್ತೀಯಾ ಕೂದಲಿಗೆಲ್ಲ, ಯಾವ ಶಾಂಪು ಹಾಕ್ತೀಯಾ ಏನು ಅಂತ ಅಂದ್ಬಿಟ್ಟೆಲ್ಲ ಒಂದಷ್ಟು ಕ್ವಶನ್ನ ಕೇಳ್ತಿದ್ರು. ಮತ್ತು ನನಗೆ ಒಂದಷ್ಟು ಜನ ಕಮೆಂಟ್ಸಲ್ಲೂ ಕೇಳಿದರು, ಯಾವ ರೀತಿ ಹೇರ್ ಕೇರ್ ಎಲ್ಲ ಮಾಡ್ತೀರಾ ತಿಳಿಸ್ಕೊಡಿ ಅಕ್ಕ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ಹೊರಗಡೆ ಸಲೂನ್ಗೆಲ್ಲ ಹೋಗ್ಬಿಟ್ಟು ಹೇರ್ ಸ್ಟ್ರೇಟ್ನಿಂಗ್ ಆಗಲಿ, ಇಲ್ಲ ಕೆರೋಟಿನ್ ಟ್ರೀಟ್ಮೆಂಟ್ ಅಂತ, ಮತ್ತು ಈಗ ಕರ್ಲಿಂಗು ಅದು ಇದು ಅಂತ ಅಂದ್ಬಿಟ್ಟು ಏನೂ ಮಾಡಿಸ್ಕೊಳ್ಳಲ್ಲ ನಾನು ಯಾವುದೇ ಸಲೂನ್ಗಳಿಗೆ ಹೋಗಿ. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಇಲ್ಲಿ ನಾನು ಯು ಎಸ್ ಬಂದಾಗಿಂದನೂ ಒಂದು ಸರಿನೂ ಸಲೂನ್ಗಳಿಗೆಲ್ಲ ಹೋಗೇ ಇಲ್ಲ. ಆಲ್ಮೋಸ್ಟ್ ಹನ್ನೆರಡು ವರ್ಷ ಕಂಪ್ಲೀಟ್ ಆಯಿತು ನಾವು ಇಲ್ಲಿಗೆ ಬಂದು. ಸೊ ನನ್ನ ಕೂದಲಿಗೆ ನಾನು ನ್ಯಾಚುರಲ್ಲಾಗೇ ಮನೆಯಲ್ಲೆಲ್ಲ ಸಿಗುತ್ತಲ್ಲ ಒಂದಷ್ಟು ಇಂಗ್ರೀಡಿಯೆಂಟ್ಸ್ಗಳೆಲ್ಲ ಯೂಸ್ ಮಾಡ್ಕೊಂಬಿಟ್ಟು ಹೇರ್ ಕೇರನ್ನು ಮಾಡ್ಕೊತೀನಿ. ಅದರಲ್ಲಿ ಒಂದನ್ನು ತಿಳಿಸ್ಕೊಡ್ತಿದ್ದೀನಿ ಇವತ್ತು. ಸೊ ನ್ಯಾಚುರಲ್ಲಾಗಿ ಯಾವ ರೀತಿ ಸ್ವಲ್ಪ ಕೂದಲು ಕಲರೆಲ್ಲ ಮಾಡ್ಕೊಳೋದು ಮತ್ತು ಯಾವ ರೀತಿ ಕೇರ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಮುಂದೆ ವೀಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇವಾಗ ಸದ್ಯಕ್ಕೆ ಏನಪ್ಪ ಅಂತ ಅಂದರೆ, ಕೂದಲಿಗೆ ನಾನು ಮೆಹಂದಿನ ಹಚ್ಚಿದ್ದೀನಿ. ಸೊ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ದೀನಿ, ಯಾವ ರೀತಿ ಹಚ್ಕೊಂಡೆ ಏನು ಅಂತ ಅಂದ್ಬಿಟ್ಟು ವೀಡಿಯೋನ ಮಾಡಿದ್ದೀನಿ. ಅದನ್ನು ನೋಡ್ಕೊಂಬಿಟ್ಟು ಬನ್ನಿ. ಹೇರ್ ಪ್ಯಾಕ್ ಮಾಡ್ಕೊಳೋದಕ್ಕೆ ನಮಗೆ ಫಸ್ಟು ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಹೆನ್ನ ಪೌಡರು, ಮೆಹಂದಿ ಪೌಡರು. ಇಲ್ಲಿ ನಾನು ಒಂದೂವರೆ ಕಪ್ ಆಗೋಷ್ಟು ಮೆಹಂದಿ ಪೌಡರ್ನ ರಾತ್ರಿಯೇ ಕಲಸಿಟ್ಕೊಂಡಿದ್ದೆ. ನೀವು ಒಂದು ಆರರಿಂದ ಎಂಟು ಅವರ್ ಮುಂಚೆನೇ ಕಲಸಿಟ್ಕೊಂಡ್ರೆ ಅದು ಕಲರೆಲ್ಲ ಸ್ವಲ್ಪ ಚೆನ್ನಾಗಿ ಬರುತ್ತೆ. ನಾನು ಯೂಸ್ ಮಾಡಿರುವಂಥ ಬ್ಯಾ ಬ್ರ್ಯಾಂಡ್ ಬಂದ್ಬಿಟ್ಟು ಇದು ಕಂಗನ ನ್ಯಾಚುರಲ್ ಹೆನ್ನ ಅಂತ ಇದೆ. ಸೊ ಕೈಗೆ ಎಲ್ಲ ಹಾಕೊಬೋದು ಆರಾಮಾಗಿ. ಸೊ ಈ ಪೌಡ್ರನ್ನ ನಾನು ಯೂಸ್ ಮಾಡಿರೋದು. ಸೊ ನಾನು ಒಂದೂವರೆ ಕಪ್ಪಷ್ಟು ತೊಗೊಂಡಿದ್ದೀನಿ. ನಂದು ಕೂದಲು ಲೆಂತ್ ಸ್ವಲ್ಪ ಉದ್ದ ಇದೆ, ಅದರಿಂದ ಮೀಡಿಯಮ್ ಲೆಂತು ಸ್ವಲ್ಪ ಶಾರ್ಟ್ ಇರೋರಾದರೆ ಒಂದು ಕಪ್ಪಷ್ಟು, ಇಲ್ಲ ನಿಮ್ಮದು ಹೇರ್ಗೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಮೆಹಂದಿ ಪೌಡ್ರನ್ನ ಹಾಕ್ಕೊಂಡು ಕಲಸಿಟ್ಕೊಳ್ಳಿ. ಒಂದು ಎಂಟರಿಂದ ಹತ್ತು ಅವರ್ ಕಲಸಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಕಲರು. ಸೊ ಇವಾಗ ಆಲ್ರೆಡಿ ನಾನು ನೈಟೇ ಕಲಸಿಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಇದಕ್ಕೆ ಬೇರೆ ಬೇರೆ ಏನೇನು ಇಂಗ್ರೀಡಿಯೆಂಟ್ಸ್ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಬೇಕು ಅಂತ ಅಂದ್ಬಿಟ್ಟು ಒಂದೊಂದಾಗಿ ಹೇಳ್ಕೊಂಡು ಹೋಗ್ತೀನಿ. ನೋಡಿ, ಇದ್ರದ್ದು ಕನ್ಸಿಸ್ಟೆನ್ಸಿ ಈ ಥರ ಇದೆ. ಸ್ವಲ್ಪ ಗಟ್ಟಿನೇ ಕಲಸಿಟ್ಕೊಳ್ಳಿ, ಹಾಕೋದಕ್ಕೆ ಈಸಿ ಆಗುತ್ತೆ.
ಸೊ ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಳ್ಳೋಣ. ಫಸ್ಟು ಇದು ಇಲ್ಲಿ ಇಡೋಣ. ನೆಕ್ಸ್ಟು ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಬೀಟ್ರೋಟು. ನೋಡಿ, ಇಷ್ಟು ದಪ್ಪ ಬೀಟ್ರೋಟನ್ನು ತೊಗೊಂಡಿದ್ದೀನಿ. ಬೀಟ್ರೋಟ್ ಹಾಕೋದ್ರಿಂದ ಕೂದಲಿಗೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನ್ಯಾಚುರಲ್ ಹೇರ್ ಕಲರ್ ಅಂತ ಹೇಳ್ತೀವಲ್ಲ, ಹಾಗೇ ತುಂಬ ಚೆನ್ನಾಗಿರುತ್ತೆ. ಬರ್ಗಂಡಿ ಕಲರ್ ಬರುತ್ತೆ. ಸೊ ಅದರಿಂದ ನಾನು ಒಂದು ಬೀಟ್ರೋಟನ್ನು ನೋಡಿ ಈ ಸೈಜ್ ಇದೆ, ಇದನ್ನು ಹಾಕ್ಕೊತಿದ್ದೀನಿ. ಸೊ ನೋಡಿ, ಸಿಪ್ಪೆಲ್ಲ ಚೆನ್ನಾಗಿ ತೊಗೊಂಬಿಟ್ಟು ವಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ತುರ್ಕೊಬೇಕು. ನೋಡಿ, ಈ ಥರ ಎಲ್ಲ ತುರ್ಕೊಂಡಾದಮೇಲೆ ಇದರದ್ದು ರಸನ ಹಿಂಡ್ಕೊಬೇಕು. ಸೊ ಓಕೆ, ಬೀಟ್ರೋಟ್ ಎಲ್ಲ ತುರ್ಕೊಂಡಾದಮೇಲೆ ಇದು ರಸ ಎಲ್ಲ ಹಿಂಡ್ಕೊಂಡಿರ್ತೀವಲ್ಲ, ಇದನ್ನು ಚಪಾತಿ ಏನಾದರೂ ಮಾಡಿದ್ರೆ ರುಬ್ಕೊಂಬಿಟ್ಟು ಹಾಕ್ಕೊಳ್ಳಿ. ಇಲ್ಲ ಅಂತ ಅಂದರೆ ಒಂದು ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಬಿಟ್ಟು ಬೇಯಿಸ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಓಕೆ, ಇವಾಗ ನೋಡಿ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಜ್ಯೂಸ್ ಬಂದಿದೆ. ಕೆಲವೊಂದಷ್ಟು ಜನಗಳು ಅಂದರೆ ಕುದಿಸ್ಬೇಕು, ಕುದಿಸ್ಬಿಟ್ಟು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತಾರೆ. ಅಂದರೆ ನನ್ನ ಕೇಳಿದ್ರೆ ಕುದಿಸಿದ್ರೆ ಅದು ಬೀಟ್ರೋಟ್ ಜ್ಯೂಸ್ದು ಇದು ಒರಿಜಿನಲ್ ಕಲರ್ ಏನಿದೆ ಅದು ಚೇಂಜ್ ಆಗಿಬಿಡುತ್ತೆ. ಸೊ ಅದರಿಂದ ನಾನು ಈಗ ಏನು ಫ್ರೆಶ್ ಜ್ಯೂಸ್ ಹಿಂಡ್ಕೊಂಡು ಅದನ್ನೇ ಹಾಕ್ಕೊತಿದ್ದೀನಿ ಡೈರೆಕ್ಟಾಗಿ. ಸೊ ಇದನ್ನು ಇವಾಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಸೊ ಇವಾಗ ಇದ್ರೊಳಗಡೆಗೆ ಒಂದು ಮೊಟ್ಟೆನ ಹಾಕ್ಕೊತಿದ್ದೀನಿ. ಮೊಟ್ಟೆ ಹಾಕೋದ್ರಿಂದ ಕೂದಲು ಕಂಡೀಷ್ನಿಂಗ್ ತುಂಬ ಚೆನ್ನಾಗಿ ಮಾಡುತ್ತೆ. ಸೊ ಅದರಿಂದ ನಾನು ಒಂದು ಮೊಟ್ಟೆನ ಯೂಸ್ ಮಾಡ್ತಿದ್ದೀನಿ. ಅಂದರೆ ಕೂದಲು ಸ್ಪ್ಲಿಟ್ ಆಗೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ ಮೊಟ್ಟೆ ಯೂಸ್ ಮಾಡೋದ್ರಿಂದ. ಸೊ ಒಂದು ಮೊಟ್ಟೆನ ಯೂಸ್ ಮಾಡ್ತಿದ್ದೀನಿ. ಏನೂ ಹಾಕೋದಕ್ಕಾಗಿಲ್ಲ ಅಂತ ಅಂದ್ರೂ ಬರೀ ಮೊಟ್ಟೆ ಹಾಕ್ಕೊಂಡು ಒಂದು ಒನ್ ಅವರು ಒಂದು ಹಾಫ್ ಆನ್ ಅವರ್ ಆ ಥರ ಬಿಟ್ಟು ಸ್ನಾನ ಮಾಡಿದ್ರೆ ಕೂದಲು ಸ್ವಲ್ಪ ಸಾಫ್ಟ್ ಆಗುತ್ತೆ ಚೆನ್ನಾಗಿ. ಅಂದರೆ ಈಗ ರಫ್ ಕೂದಲು ಆ ಥರ ಎಲ್ಲ ಇರ್ತದಲ್ಲ, ಅವರು ಜಸ್ಟು ಮೊಟ್ಟೆನ ವಾರಕ್ಕೆ ಇಲ್ಲ ಒಂದು ಫಿಫ್ಟೀನ್ ಡೇಸ್ಗೊಂದ್ಸರಿ ಮೊಟ್ಟೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಸ್ಕ್ಯಾಲ್ಪ್ಗೆ ಕೂದಲು ಫುಲ್ ಎಲ್ಲ ರೂಟ್ ಎಲ್ಲದಕ್ಕೂ ಹಾಕ್ಕೊಂಬಿಟ್ಟು ಒಂದು ಹಾಫ್ ಆನ್ ಅವರ್ ಇಲ್ಲ ಒನ್ ಅವರ್ ಬಿಟ್ಟು ಸ್ನಾನ ಮಾಡಿ ಸ್ವಲ್ಪ ಸಾಫ್ಟ್ ಆಗುತ್ತೆ ಕೂದಲು. ಮತ್ತು ಸ್ವಲ್ಪ ಸಿಲ್ಕಿನೂ ಬರುತ್ತೆ, ಶೈನಿಂಗ್ ಬರುತ್ತೆ ಸ್ವಲ್ಪ ಚೆನ್ನಾಗಿ ಮೊಟ್ಟೆ ಹಾಕೋದ್ರಿಂದ. ಸೊ ಇವಾಗ ಒಂದು ಮೊಟ್ಟೆ ಹಾಕೊಂಡಾದ್ಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ನಾನಿಲ್ಲಿ ಕಾಫಿ ಪೌಡ್ರನ್ನ ಹಾಕ್ಕೊತಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಸ್ವಲ್ಪ ಬಿಸಿ ನೀರಿಗೆ ಒಂದು ಟೀ ಸ್ಪೂನಷ್ಟು ಕಾಫಿ ಪೌಡ್ರನ್ನ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿ ಇದ್ರೊಳಗಡೆ ಹಾಕ್ಕೊಬೇಕು. ಏನಪ್ಪ ಅಂತ ಅಂದರೆ ಇವಾಗ ಕೂದಲು ಸ್ವಲ್ಪ ಹೆಲ್ದಿಯಾಗಿ ಸಾಫ್ಟಾಗಿ ಚೆನ್ನಾಗಿರಬೇಕು ಅಂತ ಅಂದರೆ ಮೇಯ್ನ್ ಏನು ಅಂತ ಅಂದರೆ ಸ್ವಲ್ಪ ಆದಷ್ಟು ಕೂದಲಿಗೆ ಎಣ್ಣೆನ ಹಚ್ಕೊಳ್ಳಿ.
ಆದಷ್ಟು ಎಣ್ಣೆ ಹಚ್ಚೋದ್ರಿಂದ ಕೂದಲಿಗೆ ಕೂದಲು ತುಂಬ ಹೆಲ್ದಿಯಾಗಿರುತ್ತೆ, ಸ್ಪ್ಲಿಟ್ ಆಗೋದಿಲ್ಲ ಮತ್ತು ರಫ್ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟು ಬೇರೆ ಬೇರೆ ಎಲ್ಲ ಸ್ವಲ್ಪ ಕೇರ್ ಮಾಡ್ತೀವಿ ಅಂತ ಅಂದರೆ ಈ ಥರ ಸ್ವಲ್ಪ ಮೆಹಂದಿ ಇಲ್ಲ ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಬರುತ್ತೆ. ಸೊ ಅದ್ರದ್ದು ಜೆಲ್ಲನ್ನು ಹಚ್ಚೋದ್ರಿಂದನೂ ತುಂಬ ಚೆನ್ನಾಗಿರುತ್ತೆ ಹೇರು. ಸೊ ನೋಡಿ ಇವಾಗ ಅದು ಗಂಟೆಲ್ಲ ಹೋಯಿತು, ಈಗ ಹಾಕ್ಕೊತಿದ್ದೀನಿ ಇದನ್ನು. ಇಷ್ಟೇ ಇಂಗ್ರೀಡಿಯೆಂಟ್ಸ್ಗಳು, ಬೇರೆ ಇನ್ನೇನು ಬೇಕಾಗಿಲ್ಲ. ಇದನ್ನು ಇವಾಗ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಕೂದಲಿಗೆ ಹಾಕ್ಕೊಳ್ಳೋದಷ್ಟೇ. ಸೊ hair ಪ್ಯಾಕ್ ರೆಡಿ ಆಯಿತು. ಇದನ್ನ ಹಚ್ಕೊಳ್ಳೋಣ ಬನ್ನಿ ಇವಾಗ. ಫಸ್ಟ್ ಏನಪ್ಪ ಅಂತ ಅಂದರೆ ಕೂದಲು ಡ್ರೈ ಆಗಿರಬೇಕು ಮತ್ತು ಎಣ್ಣೆ ಹಚ್ಚಿರಬಾರ್ದು, ಓಕೆನಾ? ಇವಾಗ ಸ್ವಲ್ಪ ಸಿಕ್ಕೆಲ್ಲ ಚೆನ್ನಾಗಿ ಹೊಡ್ಕೊಂಡು ಆಮೇಲೆ ಹಚ್ಕೊಬೇಕು. ಕೂದಲು ಸಿಕ್ಕೊಡಿತೀರಲ್ಲ, ಸೊ ಆವಾಗ ಈ ಥರ ದಪ್ಪ ಅಲ್ಲಿರುತ್ತೆ ನೋಡಿ, ಈ ಥರ ಬಾಚಣಿಗೆನ ಯೂಸ್ ಮಾಡಿ. ಯಾಕೆ ಅಂದರೆ ನಾವು ರೆಗ್ಯುಲರಾಗಿ ತಲೆ ಬಾಚ್ತಿರ್ತೀವಲ್ಲ, ಆ ಕೂಂಬೇನಾದರೂ ಯೂಸ್ ಮಾಡಿಕೊಂಡು ಸಿಕ್ಕೊಡಿಯೋದಕ್ಕೆ ಹೋದರೆ ಕೂದಲು ತುಂಡಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಸಿಕ್ಕು ಹೊಡಿಬೇಕಾದ್ರೆ ಎಲ್ಲ ಕಟ್ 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 ಆಗಿಬಿಟ್ಟು ಉದುರು ಬಿಡುತ್ತೆ ಜಾಸ್ತಿ. ಸೊ ಅದರಿಂದ ಆ ಥರ ಕೊಂಬನ್ನೇ ಆದಷ್ಟು ಯೂಸ್ ಮಾಡಿ, ಓಕೆನಾ? ಸೊ ನೋಡಿ ಇವಾಗ ಕೂದಲೆಲ್ಲ ಚೆನ್ನಾಗಿ ಸಿಕ್ಕೆಲ್ಲ ಹೊಡ್ಕೊಂಡೆ. ಯಾರಾದರೂ ಹೆಲ್ಪ್ ತೊಗೊಂಡು ಹಚ್ಕೊತೀನಿ ಅಂತ ಅಂದ್ರೂ ಹಚ್ಕೊಳ್ಳಿ, ತುಂಬ ಚೆನ್ನಾಗಿ ಹೆಲ್ಪ್ ತೊಗೊಂಡು ಹಚ್ಕೊಂಡ್ರೆ ಇನ್ನೂ ಆರಾಮಾಗಿ ಚೆನ್ನಾಗಿ ಹಚ್ಕೊಬೋದು ಅವ್ರು ಹಚ್ಕೊಟ್ರೆ. ಇವಾಗ ನನಗಿಲ್ಲಿ ಯಾರೂ ಇಲ್ಲ, ಕುಮಾರು ಕೆಲಸ ಮಾಡ್ತಿದ್ದಾರೆ. ಸೊ ನಾನು ಒಬ್ಬಳೇ ಹಚ್ಕೊತೀನಿ. ಸೊ ನೋಡಿ ಯಾವ ರೀತಿ ಹಚ್ಕೊತೀನಿ ಅಂತ ಅಂದ್ಬಿಟ್ಟು, ಓಕೆನಾ? ಸ್ವಲ್ಪ ಸ್ವಲ್ಪನೇ ತೊಗೊಂಬಿಟ್ಟು ನೋಡಿ ಈ ಥರ ಹಚ್ಕೊಬೇಕು. ಕೈಗೇನಾದರೂ ಕಲರ್ ಆಗುತ್ತೆ ಅಂತ ಅನ್ನೋರು ಹ್ಯಾಂಡ್ ಗ್ಲೌಸ್ನ ಯೂಸ್ ಮಾಡ್ಕೊಂಬಿಟ್ಟು ಹಚ್ಕೊಳ್ಳಿ. ನಾನು ಪರವಾಗಿಲ್ಲ ಕಲರ್ ಆದರೂ ಅಂತ ಅಂದ್ಬಿಟ್ಟು ನಾನು ಬೇರೆ ಹ್ಯಾಂಡೇ ಯೂಸ್ ಮಾಡ್ತಿದ್ದೀನಿ. ನೋಡಿ ಈ ಥರ ಹಚ್ಕೊಂಬಿಟ್ಟು ಹಿಂದೆಗಡೆ ಗಂಟು ಕಟ್ಕೊಬೇಕು. ಗಂಟು ಕಟ್ಕೊಂಡು ಮೇಲ್ಗಡೆನೂ ಸ್ವಲ್ಪ ಹಚ್ಕೊಳ್ಳಿ ಅದಕ್ಕೆ ಈ ಗಂಟಿಗೆ.
ಸೊ ಇವಾಗ ಈ ಸುತ್ತ ಈ ಗಂಟೆ ಇದೆ, ಅದ್ರ ಸುತ್ತ ಸ್ವಲ್ಪ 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 ಸ್ವಲ್ಪನೇ ಕೂದಲನ್ನ ತೊಗೊಂಡ್ಬಿಟ್ಟು ಹಚ್ಕೊ ಮೆಹಂದಿ ಹಚ್ಕೊಂಡು ಹಚ್ಕೊಂಡ್ಬಿಟ್ಟು ಸುತ್ತ ಹಿಂಗೆ ಗಂಟು ಕೊಟ್ಕೊಂಡು ಹೋಗೋದಷ್ಟೇ. ನೋಡಿ, ಈ ಥರ ಎಲ್ಲ ಕ್ಲೀನಾಗೆಲ್ಲ ಹಾಕೊಂಡಾದಮೇಲೆ ನೀವು ಇದನ್ನು ಮಿನಿಮಮ್ ಒಂದು ಐದರಿಂದ ಆರು ಅವರ್ ಆದರೂ ಬಿಡಬೇಕು. ಅಂದರೆ ಒಂದು ಐದರಿಂದ ಆರು ಅವರ್ ಬಿಟ್ಟರೆ ಚೆನ್ನಾಗಿ ಕಲರೆಲ್ಲ ಬರುತ್ತೆ ಕೂದಲಿಗೆ. ಇಲ್ಲ ಕಲರ್ ಏನು ಬೇಡ, ಜಸ್ಟ್ ಕಂಡೀಷ್ನಿಂಗ್ ಆಗಿ ಸ್ವಲ್ಪ ಸಾಫ್ಟ್ ಆದರೆ ಸಾಕು ಕೂದಲು ಅಂತ ಅನ್ನೋರು ಒಂದೆರಡು ಅವರ್ ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಸೊ ನಾನು ಸ್ವಲ್ಪ ಚೆನ್ನಾಗಿ ಕಲರೆಲ್ಲ ಬೇಕು ಅಂತ ಅಂದ್ಬಿಟ್ಟು ಒಂದು ಆರು ಅವರ್ ಬಿಡೋಣ ಅಂತ ಅಂದ್ಬಿಟ್ಟು ಬಿಡ್ತಿದ್ದೀನಿ, ಸ್ವಲ್ಪ ಜಾಸ್ತಿ ಕಲರ್ ಬೇಕು ಅಂತ ಅಂದ್ಬಿಟ್ಟು. ಸೊ ಬನ್ನಿ, ಸಿಕ್ಸ್ ಅವರ್ಸ್ ಆದಮೇಲೆ ಸಿಗೋಣ. ಓಕೆ ಓಕೆ ಫ್ರೆಂಡ್ಸ್, ಇವಾಗ ಒಂದು ಏಳು ಅವರ್ ಆಯಿತು. ಚೆನ್ನಾಗಿಲ್ಲ ಎಲ್ಲ ಒಣ್ಕೊಂಡ್ಬಿಟ್ಟಿದೆ, ಇಲ್ಲೆಲ್ಲ ಸ್ವಲ್ಪ ಸೋರ್ಕೊಂಡಿದೆ, ಅದಕ್ಕೆ ಈ ಥರ ಟವಲ್ ಮುಚ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಇದೆಲ್ಲ ಚೆನ್ನಾಗಿ ನೋಡಿ ಒಣ್ಕೊಂಡಿದೆ ಎಲ್ಲ, ಅಂದರೆ ಫುಲ್ಲು ಡ್ರೈ ಆಗಿಲ್ಲ, ಆದರೆ ಓಕೆ, ಅದು ಚೆನ್ನಾಗಿ ನೀರೆಲ್ಲ ಎಳ್ಕೊಂಡಿದೆ. ಇವಾಗ ಏನು ಮಾಡಬೇಕಪ್ಪ ಅಂತ ಅಂದರೆ, ಇವಾಗ ಸ್ನಾನ ಮಾಡಬೇಕು. ಸ್ನಾನ ಅಂತ ಅಂದರೆ ನೀವು ಯಾವುದೇ ಶಾಂಪು ಗಿಂಪು ಏನು ಯೂಸ್ ಮಾಡಬೇಡಿ ಕೂದಲಿಗೆ, ಹಂಗೆ ಬರೀ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳಿ. ಕೂದಲೆಲ್ಲ ಚೆನ್ನಾಗಿ ಒಣ್ಕೊಂಡ್ಮೇಲೆ ಎಣ್ಣೆನ ಹಚ್ಕೊಬೇಕು. ಎಣ್ಣೆ ಬಂದು ನೀವು ಯಾವ ಎಣ್ಣೆನ ಯೂಸ್ ಮಾಡ್ತಿರ್ತೀರ ಕೂದಲಿಗೆ ಹಚ್ಚೋಕ್ಕೆ ರೆಗ್ಯುಲರಾಗಿ ಅದನ್ನೇ ಹಚ್ಕೊಳ್ಳಿ. ಹಚ್ಕೊಂಡ್ಬಿಟ್ಟು ಟ್ವೆಂಟಿ ಫೋರ್ ಅವರ್ಸ್ ಬಿಡಬೇಕು. ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಟಿಲ್ಲ ಅಂದ್ರೂ ಅಟ್ಲೀಸ್ಟು ನೀವು ಸ್ನಾನ ಮಾಡಬೇಕಾದ್ರೆ ಯಾವಾಗೂ ಎಣ್ಣೆ ಹಚ್ಕೊಂಡು ಬಿಡ್ತೀರಲ್ಲ, one hour two two hours ಆ ಥರನಾದರೂ ಬಿಟ್ಟು ನೀವು ಸ್ನಾನ ಮಾಡಬೇಕು. ನೀವು ಎಣ್ಣೆ ಹಚ್ತಾನೆ ಏನಾದರೂ ಸ್ನಾನ ಮಾಡಿದ್ರೆ ಕೂದಲು ರಫ್ ಆಗಿಬಿಡುತ್ತೆ ಮತ್ತು ಸ್ಪ್ಲಿಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ದಯವಿಟ್ಟು ಆದಷ್ಟು ಒನ್ ಅವರ್ ಆದ್ರೂ ಎಣ್ಣೆ ಹಚ್ಚಿ ಬಿಟ್ಟು ಕೂದಲನ್ನ ಆಮೇಲೆ ಸ್ನಾನ ಮಾಡಿ. ನೀವು ಸ್ನಾನ ಮಾಡೋದಕ್ಕೆ ಯಾವ ಶಾಂಪು ಮತ್ತು ಕಂಡೀಷ್ನರ್ನ ಯೂಸ್ ಮಾಡ್ತೀರಾ ರೆಗ್ಯುಲರಾಗಿ, ಸೊ ಆ ಶಾಂಪು ಕಂಡೀಷ್ನರ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಸ್ನಾನ ಮಾಡ್ಬೋದು. ಸೊ ಇವಾಗ ನಾನು ನಿಮಗೆ ಫುಲ್ ಎಲ್ಲ ಎಣ್ಣೆ ಎಲ್ಲ ಹಚ್ಚಿ ಸ್ನಾನ ಮಾಡಿ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಕೂದಲನ್ನ ತೋರಿಸ್ತೀನಿ. ಸೊ ಇವಾಗ ನಮ್ಗೆ ಆಲ್ರೆಡಿ ನೈಟ್ ಆಗಿದೆ. ನಾನು ಇವಾಗ ಸ್ನಾನ ಮಾಡಿ ಅದು ಕೂದಲೆಲ್ಲ ಒಣಗಿಸಿ ನಾಳೆ ಎಣ್ಣೆ ಹಚ್ಚಿ ನಾಳಿದ್ದು ಬೆಳಗ್ಗೆ ನಾನು ನಿಮಗೆ ನಂದು ಕೂದಲನ್ನ ತೋರಿಸ್ತೀನಿ ಯಾವ ರೀತಿ ಆಗಿದೆ ಏನು ಅಂತ ಅಂದ್ಬಿಟ್ಟು. ಓಕೆನಾ? ಓಕೆ ಫ್ರೆಂಡ್ಸ್, ನೋಡಿ ಸ್ನಾನ ಎಲ್ಲ ಮಾಡಿಕೊಂಡು ಕೂದಲೆಲ್ಲ ಚೆನ್ನಾಗಿ ಒಣಗಿಸ್ಕೊಂಡು ಬಂದಿದ್ದೀನಿ ನಾನೀಗ. ತೋರಿಸ್ತೀನಿ. ಮೋಸ್ಟ್ಲಿ ಇಲ್ಲಿ ನಿಮಗೆ ಅಷ್ಟೊಂದು ಕ್ಲಿಯರಾಗಿ ಕಾಣಲ್ಲ ಅನಿಸುತ್ತೆ, ಯಾಕೆಂದರೆ ಬೆಸ್ ಬಿಸಿಲಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅದು ಕೂದಲು ಕಲರ್ ಬಂದಿರೋದೆಲ್ಲ. ಯಾಕೆ ಅಂತ ಅಂದರೆ ನಂದು ಕೂದಲು ಸ್ವಲ್ಪ ಕಪ್ಪಿದೆ ಅಲ್ಲ, ಸೊ ಅದರಿಂದ ಒಂದು ಸ್ವಲ್ಪ ಅಷ್ಟು ನಿಮಗೆ ಇಲ್ಲಿ ಡಿಮ್ಮಾಗಿ ಕಾಣುತ್ತೆ ಅಂದ್ಕೊತೀನಿ. ತೋರಿಸ್ತೀನಿ ತಡೀರಿ. ಕರ್ಲ್ ಸ್ವಲ್ಪ ಕೂದಲೆಲ್ಲ ಬ್ಲ್ಯಾಕ್ ಕಲರ್ ಇರೋರಿಗೆ ಇದು ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ ಈ ಮೆಹಂದಿ ಕಲರು. ಯಾಕೆಂದರೆ ಬ್ಲ್ಯಾಕು ಮತ್ತು ಮೆಹಂದಿ ಕಲರ್ ಹಾಕ್ಕೊಂಡಾಗ ಸ್ವಲ್ಪ ಬರ್ಗಂಡಿ ಕಲರ್ ಬರುತ್ತೆ. ಅದು ನಮ್ಗೆ ಇವಾಗ ಮನೆಯಲ್ಲಿ ಅಷ್ಟೊಂದು ಕಾಣೋದಿಲ್ಲ, ಹೊರಗಡೆ ಇರ್ತೀವಲ್ಲ, ಸ್ವಲ್ಪ ಸೂರ್ಯನ ಬೆಳಕೆಲ್ಲ ಬೀಳುತ್ತಲ್ಲ, ಆವಾಗ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ನನಗೆ ಇವಾಗ ಸದ್ಯಕ್ಕೆ ಹಿಂಗೆ ಕಾಣಿಸ್ತಿದೆ, ಅಷ್ಟೊಂದು ಕಾಣಿಸ್ತಿಲ್ಲ ಅಂದ್ಕೊತೀನಿ ವೀಡಿಯೋದಲ್ಲಿ.
ನೋಡ್ತೀನಿ ನಾನು. ಆದರೆ ನೋಡಿ, ಸೊ ನೋಡಿ ಇವಾಗ ಸ್ವಲ್ಪ ಅದು ಕೂದಲೆಲ್ಲ ನಂದು ಸ್ಟ್ರೇಟಾಗೇ ಕಾಣಿಸ್ತಿದೆ. ತುಂಬ ಜನ ಅನ್ಕೊಬೋದು, ಅಂದರೆ ನನ್ನ ಕೂದಲು ಸ್ವಲ್ಪ ಯಾವಾಗಲೂ ಕರ್ಲ್ ಕರ್ಲೇ ಇರುತ್ತಲ್ಲ, ಇವಾಗ ಸ್ವಲ್ಪ ಸ್ಟ್ರೇಟಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಅಂದರೆ ನಂದು ಹಳೆ ವೀಡಿಯೋಸ್ ಎಲ್ಲ ನೋಡಿದರೆ ಗೊತ್ತಾಗಿರುತ್ತೆ ನಿಮಗೆ. ಏನಪ್ಪ ಅಂತ ಅಂದರೆ ಅದು ಆ ಥರ ಕರ್ಲ್ ಕರ್ಲ್ ನಾನು ನ್ಯಾಚುರಲಾಗಿ ಮಾಡ್ಕೊತೀನಿ. ಹೆಂಗೆ ಅಂದರೆ ಇವಾಗ ಸ್ನಾನ ಎಲ್ಲ ಮಾಡಿ ಆದಮೇಲೆ ಸ್ವಲ್ಪ ಕೂದಲು ಸ್ವಲ್ಪ ಒದ್ದೆ ಒದ್ದೆ ಥರ ಇರುತ್ತಲ್ಲ, ಆವಾಗೇ ಸುಮ್ಮನೆ ಕೂದಲು ಹಿಂಗೆ ಕೆಳಗಡೆ ಬಿಟ್ಟು ಮೇಲೊಂದು ಕ್ಲಿಪ್ ಹಾಕ್ಬಿಟ್ರೆ ಅದು ಕೆಳಗಡೆ ಡ್ರೈ ಆಗ್ತಾ ಆಗ್ತಾನೆ ಫುಲ್ ಕರ್ಲಾಗುತ್ತೆ. ಅದು ಹೆಂಗೆ ಅಂದರೆ ಫುಲ್ಲು ನಾವು ಸೆಟ್ ಮಾಡ್ಕೊಂಡಿದ್ದೀವೇನೋ ಅನ್ನೋ ಥರನೇ ಇರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ಆ ಥರ ನಂಗೆ ತುಂಬ ಇಷ್ಟ. ಮತ್ತು ಸ್ವಲ್ಪ ಒಂದು ಕೂದಲು ಕರ್ಲ್ ಕರ್ಲಾಗಿರೋದ್ರಿಂದ ಅದು ತುಂಬ ಚೆನ್ನಾಗಿ ಕುತ್ಕೊಳುತ್ತೆ. ಸೊ ನೋಡಿ ಇವಾಗ ನಾನು ನ್ಯಾಚುರಲಾಗಿಯೇ ಸ್ವಲ್ಪ ಸ್ಟ್ರೇಟ್ ಥರನೂ ಮಾಡ್ಕೊಂಡಿದ್ದೀನಿ. ಇದು ಹೆಂಗಪ್ಪ ಅಂತ ಅಂದರೆ ಇದು ಅಷ್ಟೇ, ಅಂದರೆ ಸ್ವಲ್ಪ ಒದ್ದೆ ಇರುತ್ತಲ್ಲ ಕೂದಲು, ಆವಾಗ ನಿಮಗೆ ಈ ಥರ ಸ್ವಲ್ಪ ಒದ್ದೆ ಇದ್ದಾಗ ಈ ಥರ ಮಾಡಿಕೊಂಡು ಸ್ಟ್ರೇಟ್ ಮಾಡ್ಕೊಂಬಿಟ್ಟು ಈ ಥರ ನೋಡಿ ಹಿಂಗೆ ನಾನು ನುಲಿತಿದ್ದೀನಲ್ಲ, ಈ ಥರ ನುಲ್ಕೊಂಬಿಟ್ಟು ಒಂದು ಒಂದೆರಡು ರಬ್ಬರು ಇಲ್ಲ ಕ್ಲಿಪ್ಗಳನ್ನ ಈ ಥರ ಈ ಥರ ಮಧ್ಯೆ ಮಧ್ಯೆ ಹಾಕ್ಕೊಂಬಿಡಿ. ಫುಲ್ ಕೂದಲು ಈ ಥರ ಹಿಂಗೆ ಆಗದಿರೋ ಥರ, ಅಂದರೆ ಶ್ರಿಂಕ್ ಆಗದಿರೋ ಥರ ನೋಡಿಕೊಂಡು ಸ್ಟ್ರೇಟ್ ಮಾಡ್ಕೊಂಬಿಟ್ಟು ಕೂದಲನ್ನ ಈ ಥರ ಹಿಂಗೆ ಹಾಕ್ಕೊಂಡ್ರೆ ಸ್ವಲ್ಪ ಸ್ಟ್ರೇಟೇ ಬರುತ್ತೆ ಕೂದಲು. ನೋಡಿ ಇವಾಗ ನಾನು ಮಾಡ್ಕೊಂಡಿದ್ದೀನಿ ಅದೇ ಥರ. ಸ್ವಲ್ಪ ವೀಡಿಯೋ ಎಲ್ಲ ತೋರ್ಸೋದಕ್ಕೆ ಕೂದಲು ಸ್ವಲ್ಪ ಕ್ಲೀನಾಗಿ ಕಾಣಬೇಕಲ್ಲ, ಅದಕ್ಕೆ ಹಂಗೆ ಮಾಡಿಕೊಂಡೆ. ನೋಡಿ ಈ ಥರ ಇದೆ ಇವಾಗ, ನೋಡಿ ಹಿಂಗೆ ಕಾಣಿಸುತ್ತೆ. ನೋಡಿ ಇವಾಗ ಅದು ಹೊರಗಡೆ ಬಂದಿದ್ದೀನಿ, ಸ್ವಲ್ಪ ಬಿಸಿಲೆಲ್ಲ ಚೆನ್ನಾಗಿ ಬಂದಿದೆ, ತೋರ್ಸೋಣ ಅಂತ ಅಂದ್ಬಿಟ್ಟು. ನೋಡಿ ಇವಾಗ ಇದು ತೋರಿಸ್ತಿದ್ದೀನಿ, ಕಾಣಿಸ್ತಿದೆ ಅಲ್ಲ ಈಗ. ತುಂಬ ಚೆನ್ನಾಗಿ ಬರುತ್ತೆ ಕಲರು, ಮತ್ತು ಎಷ್ಟು ಶೈನಿಂಗ್ ಬಂದಿದೆ ನೋಡಿ ಕೂದಲು. ನೋಡಿ ಇಷ್ಟೊಂದು ಚೆನ್ನಾಗಿ ಒಳಗಡೆ ಕಾಣಲ್ಲ, ಅದು ನೆರಳಿರುತ್ತಲ್ಲ ಅದಕ್ಕೆ ಗೊತ್ತಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಾನು ಯಾವ ರೀತಿ ಅದು ಮೆಹಂದಿ ಎಲ್ಲ ಹಚ್ಕೊಂಡ್ಬಿಟ್ಟು ಅದು ಕಲರೆಲ್ಲ ಯಾವ ರೀತಿ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು. ನಾನು ಬೇರೆ ಯಾವುದೇ ಕಲರನ್ನು ಯೂಸ್ ಮಾಡಲ್ಲ. ನೋಡಿ ನ್ಯಾಚುರಲಾಗಿ ಏನು ಮೆಹಂದಿ ಹಚ್ಕೊಂಡಾಗ ಬಂದಿತ್ತು ಅದೇ ಕಲರ್ ಇದು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ಸೊ ಯಾರೆಲ್ಲ ನ್ಯಾಚುರಲಾಗಿ ಸ್ವಲ್ಪ ಕಲರೆಲ್ಲ ಮಾಡ್ಕೊಬೇಕು ಅಂತಿದ್ದೀರಾ, ಸೊ ಅವರೆಲ್ಲ ಈ ಹೇರ್ ಪ್ಯಾಕನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ರಿಸಲ್ಟ್ ಅಂತಲೂ ನಾನು ಅಂದ್ಕೊಂಡಿದ್ದೀನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು. I hope ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಇನ್ನೊಂದಷ್ಟು ಜನಗಳಿಗೆ ವಿಡಿಯೋ ರೀಚ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಬೆಲ್ಲೈಕನ್ ಅಂತಲೂ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಸೊ that ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ನೀವೇ ನೋಟಿಫಿಕೇಷನಲ್ಲಿ ಮೊದಲೇ ಪಡಿಬೋದು. ಸೊ ಅದರಿಂದ ಬೆಲ್ಲೈಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.